ನಮ್ಮಪ್ಪ ಇದೆಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಮ್ಮವ್ವ ಅಂತೂ 5 ನಿಮಿಷ ಸುಮ್ಮನೆ ಕೂರೋದೇ ಇಲ್ಲ. ತುಂಬ ದಿನಗಳ ನಂತರ ಅಪ್ಪ ಅಮ್ಮನ ಜೊತೆ ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಬಾಂಧವ್ಯ, ಹಾಂ, ಬ್ರಷ್ ಮಾಡಿದ್ರಾ? ತೋರಿಸಿ. ಈ ಮುಖ ತೊಳೆದಿಲ್ಲ, ನಾನು ಫೇಸ್ ವಾಶ್ ಮಾಡಿಲ್ಲ ಅಂದಿದ್ದು. Good morning, welcome back to Fit with Divi YouTube channel. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಸೊ ಮಾರ್ನಿಂಗ್ ಎದ್ದು ಬಿಸಿನೀರು ಕುಡಿತಾ ಇದ್ದೀನಿ. ಇವತ್ತು ನಾನು ನಮ್ಮಪ್ಪ ಮನೇಲಿದ್ದೀನಿ. ನಮ್ಮಮ್ಮ ಕಸ ಗುಡಿಸ್ತಾ ಇದ್ದಾರೆ, ಮೇಡಮ್ ಬ್ರಷ್ ಮಾಡ್ಕೊಂಡು ಬಂತಿದ್ದಾರೆ, ಜೊತೆಗೆ ಚಿಂಟು ಟಿವಿ ನೋಡ್ತಾ ಇದ್ದಾಳೆ. ಲೆಮನ್ ವಾಟರ್, ನಮ್ಮ ಅಪ್ಪನ ತೋಟದ್ದು ಬೆಳೆದಿರೋ ಲೆಮನ್. ಹ್ಞೂ, ಏನಪ್ಪ ಬಲೂನಾ? ಆಮೇಲೆ ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ಏನೇನು ಸಿಕ್ಕುತ್ತೆ ಎಲ್ಲ ನೆನ್ಪು ಮಾಡ್ಕೊಬಿಡ್ತೀಯಲ್ಲ. ಇವಳಿಗಂತೂ ಕರೆಕ್ಟಾಗಿ ಗೊತ್ತು, ಹಾಸನಲ್ಲಿದ್ದಾಗ ಅಪ್ಪ ಅಮ್ಮ ಫೋನ್ ಕೊಡಲ್ಲ, ಇವನ್ ಹೊರಗಡೆ ಹೋದಾಗಲೂ ಕೊಡಲ್ಲ. ಬಟ್ ತಾತ ಅವ್ವನ ಮನೆಗೆ ಬಂತು ಅಂದರೆ ಅಪ್ಪ ಅಮ್ಮ ಏನೂ ಮಾತಾಡಲ್ಲ, ನಾನು ಫೋನ್ ನೋಡ್ಬೋದು ಅಂತ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಫೋನ್ ಹಿಡ್ಕೊಂಡಿದ್ದಾಳೆ ನೋಡಿ. ಎಷ್ಟು ಹೇಳಿದ್ರು ನಾವು ಕೇಳಲ್ಲ. ಇನ್ನು ನಮ್ಮಮ್ಮ ಸಪೋರ್ಟು ಅವರಿಗೆ, ಏನಾಗಲ್ಲ ಬಿಡು, 2 ದಿನ ಹಿಡ್ಕೊಂಡು ಹಿಡ್ಕೊತಾಳೆ, ಏನಾಗಲ್ಲ, 2 ದಿನಕ್ಕೆ ಕಣ್ಣೇನು ಹಾಳಾಗಲ್ಲ ಅಂತ ಸಪೋರ್ಟ್ ಮಾಡ್ತಾರೆ. ಸೊ ಬ್ರೇಕ್ಫಾಸ್ಟ್ ಟೈಮು ಇವತ್ತು ದೋಸೆ, ತರಕಾರಿ ಪಲ್ಯ ಜೊತೆಗೆ ಚಟ್ನಿ. ಮೇಡಮ್ ಅವರು ರೆಡಿ ಆಗೋಗಿದ್ದಾರೆ ತೋಟಕ್ಕೆ ಹೋಗೋದಕ್ಕೆ ಅವ್ರ ತಾತನ ಜೊತೆ. ನಾನು ತೋಟಕ್ಕೆ ಬರ್ತೀನಿ ತಾತ ಪ್ಲೀಸ್. ಯಾಕೆ ಗೊತ್ತಾ ಅವಳು ತೋಟಕ್ಕೆ ಹೋಗ್ತಾ ಇರೋದು? ಅಲ್ಲಿ ಆಟ ಆಡೋಕ್ಕಂತೂ ಅಲ್ಲ, ತಾತಂದು ಫೋನ್ ಸಿಗುತ್ತಲ್ಲ, ಫೋನ್ ಹಿಡ್ಕೊಂಡು ಆಟ ಆಡ್ಬೋದು ಅನ್ನೋ ಒಂದು ರೀಸನ್ಗೆ ನಾನು ತೋಟಕ್ಕೆ ಹೋಗ್ತೀನಿ ಅಂತ ಮೇಡಮ್ ಅವರು ನಮ್ಮ ಅಪ್ಪನ ಜೊತೆ ತೋಟಕ್ಕೆ ಹೋಗ್ತಾ ಇದ್ದಾಳೆ. ಇವನ್ ನಮ್ಗೆ ಊರಿಗೆ ಹೋದಾಗ ತೋಟಕ್ಕೆ ಹೋಗಿಲ್ಲ ಅಂದರೆ ಆ ಮನಸ್ಸೇನೋ ಅಂತಾರಲ್ಲ, ಶಾಂತಿನೇ ಸಿಗಲ್ಲ ಮನಸ್ಸಿಗೆ. ಅಷ್ಟು ನನಗೆ ಅಂತೂ ಪ್ರತಿ ಸಲ ಹೋದಾಗೆಲ್ಲ ತೋಟಕ್ಕೆ ಹೋಗಿ ಬರಲೇಬೇಕು. ಸೊ ಅಪ್ಪ ಮತ್ತು ಬಾಂಧು ಇಬ್ಬರು ತೋಟಕ್ಕೆ ಹೊರಟ್ರು. ದಿನ ಹಾಸನಲ್ಲಿ ಪ್ಯಾಕೆಟ್ ಹಾಲು ಕುಡಿದು ಕುಡಿದು ಬೇಜಾರಾಗಿತ್ತು. ಇವತ್ತು ಫ್ರೆಶ್ ಹಸುವಿನ ಹಾಲು ಒಂದು ಲೋಟ ನೆಮ್ಮದಿಯಾಗಿ ಕುಡಿದು ನಾನು ಅವ್ವ ಇಬ್ಬರು ತೋಟಕ್ಕೆ ಹೊರಟ್ವಿ. ಸೊ ಇದನ್ನು ಫಸ್ಟ್ ಇರಲಿಲ್ಲ, ಇವಾಗ ಅಪ್ಪ ಹಾಕಿದ್ದಾರೆ. ಲೈಕ್ ಸಿಮೆಂಟು ಕಂಬ ಮತ್ತು ತಂತಿ ಬೇಲೆಲ್ಲ ಇವಾಗ ಹಾಕ್ತಾ ಇರೋದು. ಸೊ ಏನಂದರೆ ವಿಶೇಷ ಇದರಲ್ಲಿ, ಏನು ನೀವು ಕಂಬ ನೋಡ್ತಾ ಇದ್ದೀರಲ್ಲ, ಈ ಕಂಬ ಎಲ್ಲ ನಮ್ಮಪ್ಪ ಅಮ್ಮ ಇಬ್ಬರು ಸೇರಿ ಕೂತಿರೋವಂಥದ್ದು. ಲೈಕ್ ಅವರೇನೆ ಸಿಮೆಂಟ್ ಎಲ್ಲ ಇಟ್ಟಿಗೆ ಎಲ್ಲ, ಸಾರಿ ಕಂಬ ಎಲ್ಲ ಮಾರ್ನಿಂಗ್ ಸಂಜೆ ಇಬ್ಬರು ಫ್ರೀ ಇದ್ದಾಗ ಕೊಯ್ದು ಇಟ್ಟಿರೋದು. ಲಿಟ್ರಲಿ ನಮ್ಮಪ್ಪ ಇದೆಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಲೆವೆಲ್ ಗೊತ್ತಿತ್ತು ಅವ್ರಿಗೆ ಕಲ್ತಿರೋ ವಿದ್ಯೆನೇ ಇಲ್ಲ ಅಂತ, ಕಲ್ತಿಲ್ದಿರೋ ವಿದ್ಯೆನೇ. ಬಟ್ ಇದೆಲ್ಲ ಮಾಡ್ತಾರಂತ ನಂಗೆ ದೇವರಾಣೆಗೂ ಗೊತ್ತಿರಲಿಲ್ಲ ನೋಡಿ. ಎಷ್ಟೊಂದು ಕಂಬ ಎಲ್ಲ ಕೂತಿದ್ದಾರೆ. ಎಂಟೈರ್ ತೋಟ ಏನಿದೆ 3 ಎಕರೆ ಸಮಥಿಂಗು, ಅದಷ್ಟಕ್ಕೂ ಹಾಕಬೇಕು ಅಂತ ಅವರು ಇವಾಗ ಗಂಡ ಹೆಂಡತಿ ಸೇರ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳ್ದೆ ಅಲ್ಲ ಬಾಂದು ಏನು ವಿಷಯಕ್ಕೆ ತೋಟಕ್ಕೆ ಬರ್ತಾಳೆ ಅಂತ. ಅಲ್ಲಿ ನೋಡಿ, ಅವ್ರ ತಾತನ ಜೊತೆ ಫೋನ್ ಹಿಡ್ಕೊಂಡು ಕೂತಿದ್ದಾಳೆ. ನಂಗೆ ಗೊತ್ತು ನನ್ನ ಮಗಳು ಇದೇ ಕಾರಣಕ್ಕೆ ತೋಟಕ್ಕೆ ಬರೋದು ಅಂತ. ತುಂಬ ದಿನ ಆಗಿತ್ತು ನಾನು ಅಪ್ಪನ ಜೊತೆ ತೋಟಕ್ಕೆ ಹೋಗಿ ಕುತ್ಕೊಂಡು ಮಾತಾಡಿ ತುಂಬ ಹರಟೆ ಹೊಡೆದ್ವಿ. ಲೈಕ್ ಇರುತ್ತಲ್ಲ, ನೀ ಏನು ಮಾಡ್ತಾಯಿದ್ಯಾ, ಏನು ಸೇವಿಂಗ್ಸ್ ಮಾಡ್ತಾಯಿದೀಯಾ, ಎಷ್ಟು EMI ಇದೆ, ಇದೆಲ್ಲ ಕೇಳಿದ್ರು. ಎಲ್ಲ ಹೇಳಿದೆ. ನನ್ನಂತೂ ಸೇವಿಂಗ್ಸ್ ಝೀರೋ, ನನ್ನ ಸೇವಿಂಗ್ಸ್ ಅಂತೂ ಇಲ್ಲವೇ ಇಲ್ಲ, ಇರೋ ಬರೋದೆಲ್ಲ ಖರ್ಚಾಗುತ್ತೆ ಅಂತ. ಒಂದು ನನ್ನ ಬಟ್ಟೆ ಖರ್ಚಾಗುತ್ತೆ, ಇಲ್ಲ ನಾನು ಫುಡ್ಡು ಲೈಕ್ ಫ್ರೂಟ್ಸು ವೆಜಿಟೇಬಲ್ಸ್ ಇದಕ್ಕೆ ಖರ್ಚು ಮಾಡ್ತೀನಿ, ಇಲ್ಲ ಬಾಂದು ಬಟ್ಟೆ ಖರ್ಚು ಮಾಡ್ತೀನಿ. ಇನ್ನೆಲ್ಲಿ ಸೇವಿಂಗ್ಸ್ ಮಾಡಲಿ ನಾನು? ಇರೋದೊಂದು ಲೋನ್ ಇದೆ, ಫೋನ್ ಲೋನು, ಅದೊಂದು 11,000 ಪರ್ ಮಂತ್ ಪೇ ಮಾಡಬೇಕು, ಅದು ಪೇ ಮಾಡ್ತೀನಿ. ಅದನ್ನೇ ಹೇಳ್ತಾ ಇದ್ದ ನಮ್ಮಮ್ಮ ಸೈಡಲ್ಲಿ. ಅರ್ಧ ಅದ್ರ ಬದಲು ಚಿನ್ನ ಮಾಡಿಸ್ಕೊಂಡಿದ್ರೆ ನಿನಗೆ ಇವತ್ತು ಎಷ್ಟೊಂದು ಬರೋದು ಅಂತ. ನಾನು ಹೋಗಿ ಯಾರು ಮಾಡಿಸ್ಕೊತಾರೆ ಅಂತ ನಾನು ಹೇಳೋದು ಸೈಡಲ್ಲಿ. ಹಾಗೆ ತುಂಬ ಮಾತುಕತೆ ಮಾಡಿದ್ವಿ. ಇವನ್ ಅಪ್ಪ ತೋಟದಲ್ಲಿ ಮನೆ ಕಟ್ತಾ ಇದ್ದಾರೆ, ನಾನು ಇವಾಗಲೇ ಏನಕ್ಕೆ ಬೇಡ ಅಂತ ನಾನು ಹೇಳ್ತಾ ಇದ್ದೆ. Because ಇನ್ನು ನನ್ನ ತಂಗಿ ಇದ್ದಾಳೆ, ತಂಗಿ ಮದುವೆ ಮಾಡಬೇಕಲ್ಲ, ಅವಳ ತಂಗಿ ನನ್ನ ತಂಗಿ ಮದುವೆ ಆದಮೇಲೆ ನೀವು ಕಟ್ಕೊಳ್ಳಿ, ಆಮೇಲೆ ಕಟ್ಟೋಣ ಅಂತ ಹೇಳಿದೆ. ಬಟ್ ಅವರಿಲ್ಲ, ಮನೆ ಚಿಕ್ಕದು, ಹಾಗಾಗಿ ತೋಟದಲ್ಲಿ ಮನೆ ಮಾಡಲೇಬೇಕು ಅಂತ ಹೇಳ್ತಾಯಿದ್ರು. ನಾನು ಇದೊಂದು ಇಯರ್ ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಇದ್ದೆ. ಬಟ್ ಅವರಿಬ್ಬರಿಗೂ ಇವಾಗ ತೋಟದಲ್ಲಿ ಮನೆ ಮಾಡಬೇಕು, ಸೊ ಅದೇ ಪ್ಲ್ಯಾನಿಂಗಲ್ಲಿದ್ದಾರೆ. ಸೊ ಮನೆ ಕಟ್ಟೆ ಕಟ್ತಾರೆ, ಅದು ನನಗಂತೂ ಗೊತ್ತು. ಯಾಕಂದರೆ ನಮ್ಮಪ್ಪ ಅಂದ್ಕೊಂಡಿದ್ದ ಕೆಲಸ ಆವಾಗಲೇ ಆಗಿಬಿಡ್ಬೇಕು, ತಡ ಎಲ್ಲ ಮಾಡೋಂಗಿಲ್ಲ. ಅದೇ ಥರ ನಮ್ಮದು ಏನು ಮಾಡೋಣ ನಾವೆಲ್ಲ, ನಾನು ಅಪ್ಪ ಇಬ್ಬರು ಮಾತಾಡ್ತಾಯಿದ್ರೆ ಅಮ್ಮ ನಿಧಾನಕ್ಕೆ ಹೋಗಿ ತೊಗರಿ ಕಾಳ್ದು ಎಲ್ಲ ತಳ್ಳಾಗಿತ್ತು, ಅದನ್ನು ಮುರ್ಕೊಂಡು ಬರ್ತಾ ಇದ್ದಾರೆ. ಲಿಟ್ರಲಿ ನಾನು 10 PU ತನಕನೂ ಬಿಸಿಲಲ್ಲಿ ಓಡಾಡಿದ್ದೀನಿ ಊರಲ್ಲಿ. ಇವನ್ನ ನಾನು ಇದೆಲ್ಲ ಕೆಲಸ ಮಾಡಿದ್ದೀನಿ, ಹಸು ಸಗಣಿ ಎತ್ತಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ನನಗೆ ಇವಾಗ ಬಿಸ್ಲಿಗೆ ಹೋಗ್ಬೇಕು ಅಂದ್ರೇ ಆಗಲ್ಲ. 1 ಅವರ್ ನನ್ನ ಕೈಲಿ ಬಿಸಿಲಲ್ಲಿ ಇರೋಕ್ಕಾಗಲ್ಲ. ಇವರಿಬ್ಬರು ನೆನೆಸ್ಕೊಬಿಟ್ರೆ ಒಂದೊಂದು ಟೈಮಲ್ಲಿ ನನಗೆ ಬೇಜಾರಾಗೋಗ್ಬಿಡುತ್ತೆ. 24 ಅವರ್ಸ್ ನಾವು ಒಳಗಡೆನೇ ಇರ್ತೀವಿ, ಬಿಸಿಲಿಗೆ ಹೋಗೋದೇ ಇಲ್ಲ. ಬಟ್ ಇವರು ಮನೆ ಒಳಗಡೆ ಒಂದು 8 ಅವರ್ಸ್ ಇರ್ತಾರೆ, ಬಟ್ ಯಾವಾಗಲೂ ಬಿಸಿಲಲ್ಲೇ ಇರ್ತಾರೆ. ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ, ಅವ್ರ ಮಕ್ಕಳಾಗಿ ನಾವೇ ಬಿಸಿಲಿಗೆ ಹೋಗಲ್ಲ, ಬಟ್ ಅವ್ರು ಎಷ್ಟು ಬಿಸಿಲಲ್ಲಿ, ಯಪ್ಪಾ ದೇವ್ರೆ.
ಲಿಟ್ರಲಿ ನಾನು ತುಂಬ ಬ್ಲೆಸ್ ಮಾಡಿದ್ದೀನಿ ಅಪ್ಪ ಅಮ್ಮ ಇವ್ರಿಗೆ ಮಗಳಾಗಿ ಹುಟ್ಟೋದಕ್ಕೆ. ಸೊ ಮಾತಾಡಿದ್ದಾಯಿತು. ಅಪ್ಪ ಏನಕ್ಕೆ ಬಂದಿದ್ದರು ಅಂದರೆ ತೋಟಕ್ಕೆ, ನನಗೆ ಕುಂಬಳಕಾಯಿ ಅಂದರೆ ಇಷ್ಟ, ಅದನ್ನು ಕೀಳೋಕ್ಕೋಸ್ಕರ ಬಂದಿದ್ದಾರೆ. ಸೊ ನಾನು ಏನಕ್ಕೆ ಊರಿಗೆ ಬಂದೆ ಅಂದರೆ, ಅವರು ಲಾಸ್ಟ್ 1 ಮಂತ್ ಬ್ಯಾಕು ಅಲ್ಲಿ ಹಳ್ಳದಿಂದ ಬಿದ್ದು ಸ್ವಲ್ಪ ಏಟ್ ಮಾಡ್ಕೊಂಡಿದ್ರು. ಅದು ನೋಡಬೇಕು, ನೋಡೋಕ್ಕೆ ಬರಬೇಕು ಬರಬೇಕು ಅಂತ ಪಪ್ಪನ ತುಂಬ ಆಸೆ ಇತ್ತು. ಅಪ್ಪ ನೋಡಲೇಬೇಕು ಅಂತ ಈ ಸಲ ಹೋಗಿದ್ದೆ. ಸೊ ಇದು ನಮ್ಮಮ್ಮ ವೀಡಿಯೋ ಮಾಡ್ತಾ ಇದೆ. ನಮ್ಮಮ್ಮ ಹೆಂಗೆಂಗೋ ವೀಡಿಯೋ ಮಾಡಿಬಿಟ್ಟೈತೆ. ನಾನು ವೀಡಿಯೋ ಮಾಡಮ್ಮ ಅಂತ ಕೊಟ್ಟರೆ ಜಸ್ಟ್ ಅವ್ರಿಗೆ ಗೊತ್ತಿಲ್ಲ ಅಲ್ಲ, ಸುಮ್ಮನೆ ಫೋನ್ ಹಿಡ್ಕೊಂಡು ನಿಂತಿದ್ದಾರೆ ಅಷ್ಟೇ. ಮೇ ಬಿ ನಮ್ಮ ಅಪ್ಪನ ಶರ್ಟ್ ಮೇಲಿರೋ ಧೂಳು ನೋಡಿದ್ರೆ ಗೊತ್ತಾಗುತ್ತೆ, ಅವರು ಲಿಟ್ರಲಿ ಅವ್ರ ಬಗ್ಗೆ ಕೇರೇ ಮಾಡ್ಕೊಳ್ಳಲ್ಲ. ಇವನ್ ಇನ್ನು ರೈಟ್ ಹ್ಯಾಂಡ್ ಮೇಲೆ ಎತ್ತಕ್ಕೆ ಬರ್ತಾ ಇಲ್ಲ. ನಾನು ಮಸಲ್ ಸ್ವಲ್ಪ ಒತ್ಬಿಟ್ಟಿದ್ದೆ. ನಾನು ಹೇಳಿದ್ದೀನಿ, ಇಲ್ಲ ರೆಸ್ಟ್ ಕೊಡಿ ರೆಸ್ಟ್ ಕೊಡಿ ಅಂತ. ಬಟ್ ಅವ್ರು ರೆಸ್ಟೇ ಕೊಡ್ತಿಲ್ಲ. ಅಂಥದ್ರಲ್ಲೂ ಆ ಇಟ್ಟಿಗೆ ಲೈಕ್ ಕಂಬಗಳು ಕುಯ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ನಮ್ಮಪ್ಪ ಕೇಳೋದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಕೇಳ್ದವ್ರಿಗೆ ಹೇಳೋಕ್ಕೂ ಆಗಲ್ಲ ಅಂತ ಸುಮ್ಮನೆ ಬಿಡಬೇಕು. ಈ ರೋಡು ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೂ ಹೀಗೆ ಇತ್ತು, ಇವಾಗಲೂ ಹಿಂಗೇ ಇದೆ. ಸೊ ಮೇಡಮ್ ಅವರು ತೋಟಕ್ಕೆ ಬಂದಿದ್ದಾಳಲ್ವ, ಈಗ ಫೋನ್ ಇಲ್ಲ, ಫೋನ್ ತಾತ ಕೈಲಿದೆ. ಹಾಗಾಗಿ ಇಲ್ಲೇನು ಮನೆ ಮಾಡಬೇಕು ಅಂತ ಅಪ್ಪ ನೀರೆಲ್ಲ ಮತ್ತು ಮಣ್ಣೆಲ್ಲ ಹಾಕಿ ತೇವ ಆಗಲಿ ಅಂತ ಕುಡೀಲಿ ಅಂತ ಬಿಟ್ಟಿದ್ದಾರೆ. ಸೊ ಚೆನ್ನಾಗಿ ಆಟ ಆಡ್ತಾ ಇದ್ದಲ್ಲ ಮೇಡಮ್ ಅಂತೂ. ನಾನು ಆಟ ಆಡಬೇಡ ಅಂತೆಲ್ಲ ಹೇಳಲಿಲ್ಲ, ಆರಾಮಾಗಿ ಆಟಾಡು. ಯಾಕೆ ಅಂತಂದರೆ ಆಂದಲೆಲ್ಲೂ ಆಟ ಆಡಲ್ಲ ಅವಳು, ಇನ್ನು ಹಾಸನಲ್ಲಂತೂ ಆಟ ಆಡೋದಿಲ್ಲ. ಸಿಕ್ಕೋದು ಊರಲ್ಲಿ ಮಾತ್ರ, ಅಲ್ಲಿ ಫ್ರೆಶ್ಶಾಗಿ ಮಣ್ಣಿರುತ್ತೆ, ಆರಾಮಾಗಿ ಆಟ ಆಡ್ಕೊತ ಬಿಟ್ಬಿಡ್ತೀನಿ. ಅದು ಅಲ್ಲದೆ ಕೆಂಪು ಮಣ್ಣು ಸಖತ್ ಇಷ್ಟ ಆಟ ಆಡೋದಕ್ಕಂತೂ, ಆಟ ಆಡ್ಕೊ ಮಗಳೇ ಅಂತ. ಸೊ ಇದು ನಮ್ಮ ಅಪ್ಪನೇ ಮಾಡಿರೋದು. ನೆಲಕ್ಕೆ ಏನೇನು ಸಿಮೆಂಟೆಲ್ಲ ಹಾಕಿದ್ದಾರೆ ಅದು, ಮತ್ತು ಈ ಗೋಡೆಗೆ ಹಾಕಿರೋದಲ್ಲೂ ಇದೆಲ್ಲ ನಮ್ಮ ಪಪ್ಪನೇ ಮಾಡಿರೋದು. ಸೊ ಮೇಡಮಿಗೆ ಎಳ್ನೀರು ಕೊಚ್ಕೊಟ್ಟಿದ್ದಾರೆ. ನಾವಂತೂ ಒಂದು ತೋಟ ಒಂದು ರೌಂಡ್ ಹಾಕೊಂಡ್ಬರ್ಬೇಕಿತ್ತು, ಬಟ್ ಈ ತೋಟನ ರೌಂಡ್ ಹಾಕೋಕ್ಕಾಗಲಿಲ್ಲ, because ಜೋಳ ಬೆಳೆದ್ಬಿಟ್ಟಿತ್ತು. ಹಾಗೆ ಇನ್ನೊಂದು ಕಡೆ ನಾಲೆ ಹುಲ್ಲು ಮೀನ್ಸ್ ನೇಪರ್ ಅಂತಾರೆ ಹಾಸನ ಕಡೆ, ನೇಪರ್ ಬೆಳೆದಿತ್ತು. ಸೊ ಇವಾಗ ಊರ ಕಡೆ ಹೊರಟೋದು. ಅಮ್ಮ, ಬಾಂದು, ಅಪ್ಪ 3 ಜನ ಹೊರಟರು. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ನಾನು ನಡ್ಕೊಂಡು ಬರ್ತೀನಿ, ನಂಗೆ ವಾಕಾದಂಗೆ ಆಗುತ್ತೆ ನಡೀರಿ ಅಂತ ಹೇಳಿ ಕಳಿಸ್ದೆ. ಸೊ ತೋಟನ ನೋಡಿಕೊಂಡು ಹಾಗೆ ವಾಕ್ ಹೋದೆ. ಅರ್ಧ ದಾರಿಗೆ ಹೋದೆ, ಅಷ್ಟರಲ್ಲಿ ನಮ್ಮಪ್ಪ ಬಂದಾಯಿತು ಕರ್ಕೊಂಡು ಹೋಗೋದಕ್ಕೆ. ಬಿಸಿಲಲ್ಲಿ ನಡ್ಕೊಂಬರೋಕ್ಕಾಗಲ್ಲ ಬೇಡ ಅಂತ ಬಂದರು ಕರ್ಕೊಂಡು ಹೋಗೋದಕ್ಕೆ. ಸೊ ಆರಾಮಾಗಿ ಗಾಡೀಲಿ ಕುತ್ಕೊಂಡು ಇವಾಗ ಊರ ಕಡೆ ಓಡೋದು. ಸೊ ನಮ್ಮೂರು ಬಂದು ಚಿಂಚಳ್ಳಿ, ಅನೂರು ತಾಲೂಕು. ಇದು ನಾವೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಈ ತೋಟದಲ್ಲೆಲ್ಲ ಏನಿರಲಿಲ್ಲ, ಬಂಜರು ಭೂಮಿ. ಇವಾಗ ನೋಡಿದ್ರೆ ಖುಷಿಯಾಗುತ್ತೆ. ಸೊ ಊಟಕ್ಕೆ ಅವರೆಕಾಳು ಸಾಂಬಾರು, ಉಪ್ಸಾರು ಮಾಡಿದರು, ಅದು ಊಟ ಆಯಿತು. ಬಾಂಧುಗೂ ಹಾಗೆ ತಿನ್ನಿಸ್ಕೊಡ್ತಾ ಇದ್ದೆ. ಮೇಡಮ್ಮು ರೆಡಿಯಾಗಿದ್ದಾರೆ, ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ನಮ್ಮ ಪಯಣ ನಮ್ಮ ಅಜ್ಜಿ ಮನೆ ಕಡೆ. ಸೊ ಇದು ಒಡೆಯರ್ಪಾಳ್ಯ, ಅಂದರೆ ಅಜ್ಜಿ ಮನೆ ಇರೋದು ಒಡೆಯರ್ಪಾಳ್ಯದಿಂದ ಮುಂದೆ ಮುನಿಗುಡಿ ದೊಡ್ಡಿ ಅಂತ. ಇವಾಗ ನಾನು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅಜ್ಜಿ ಮನೆ ರಜಾ ಬಂದಾಗ ಹೋಗಬೇಕು ಅಂತ ಹೋಗ್ತಿರಲ್ಲ. ನಾನು ಹೋದರೆ ನಮ್ಮ ಅಜ್ಜಿ ಜೊತೆ ಯಾವಾಗಲೂ ಜಗಳ ಮಾಡ್ಕೊಬರ್ತಾಯಿದ್ದೆ, ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ. ಇವಾಗಲೂ ಅಷ್ಟೇ, ನಾನು ಹೋದರೆ ಒಂದು ದಿನ ಇರೋದೇ ಹೆಚ್ಚು, ಇವಾಗಲೂ ಇರೋಲ್ಲ. ಇವನ್ ನಮ್ಮ ಮಾವನ ಮದುವೆ ಲಾಸ್ಟ್ 1 ಇಯರ್ ಬ್ಯಾಕ್ ಹೋಗಿದ್ದು, ಇವತ್ತು ಹೋಗ್ತಾಯಿದ್ದೀನಿ.
ಸೊ ಇಲ್ಲಿ ಸುತ್ತಮುತ್ತ ನೋಡೋದಕ್ಕೆ ಚೆಂದ, ಯಾಕಂದರೆ ತುಂಬ ಹಸ್ರಾಗಿತ್ತು. ಅಲ್ಲಿ ಸುತ್ತಮುತ್ತ ನೀರಿನ ಸೌಲಭ್ಯ ಚೆನ್ನಾಗಿತ್ತು. ಹಾಗಾಗಿ ಹಾಗೆ ನಾವು ಹೋಗ್ತಾ ಹೋಗ್ತಾ ಇಲ್ಲಿ ಟಿಬೆಟಿಯನ್ಸ್ ತುಂಬ ಇದೆ. Like A village, B village ಅಂತ 26 or 26 villages ಇದೆ. ಟಿಬೆಟಿಯನ್ಸ್ ಇದ್ದಾರೆ. ಅದು ಸಕ್ಕತ್ತಾಗಿದೆ. ನೆಕ್ಸ್ಟ್ ಯಾವಾಗಲಾದ್ರು ಫ್ರೀ ಇದ್ದಾಗ ಹೋದಾಗ ವೀಡಿಯೋ ಮಾಡ್ತೀನಿ. ಸೊ ಫೈನಲಿ ನಾವು ನಮ್ಮ ಅಜ್ಜಿ ಮನೆಗೆ ಬಂದ್ವಿ, ಮುನಿಗಿಟಿ ದೊಡ್ಡಿ. ಮೇ ಬಿ ಇಲ್ಲಿ ಇನ್ನೂ ಒಬ್ಬ ವಿಡಿಯೋ ಕ್ರಿಯೇಟರ್, ಅಂದರೆ ಕಂಟೆಂಟ್ ಕ್ರಿಯೇಟರ್ ಇದ್ದಾರೆ, ಅವತಾರ್ ಶಿವ ಅಂತ. ಅವ್ರದ್ದು ಇದೇ ಊರು. ಸೊ 1 ಇಯರ್ ಬ್ಯಾಕ್ ಬಂದಿದ್ದು. ಅಜ್ಜಿಗೆ ಹುಷಾರಿಲ್ಲ, ಹಾಗಾಗಿ ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಸಡನ್ನಾಗಿ ಫಿಕ್ಸ್ ಆಗಿ ಬಂದಿದ್ದು ಪ್ಲ್ಯಾನ್. ಇಲ್ಲಾಂದರೆ ಮಾರ್ನಿಂಗೇ ಬಂದುಬಿಡ್ತಾಯಿದ್ವಿ. 3:30, 3 ಗಂಟೆ ಮನೆಯಿಂದ ಹೊರಟಾಗ್ಲೇ. ಅಲ್ಲಿಂದ ಒಂದು 40 ಕಿಲೋಮೀಟರ್ಸ್ ಇದೆ. ಸೊ ಹೋದ್ವಿ. ಅಜ್ಜಿ ಅವ್ರಿಗೆ ಹೇಳೇ ಇರಲ್ಲ ನಾವು ಬರ್ತೀವಿ ಅಂತ. ಆಮೇಲೆ ನಮ್ಮ ಮಾವಂಗೆ ನಮ್ಮಮ್ಮ ಕಾಲ್ ಮಾಡಿ ಹೇಳಿದ್ರು ಬರ್ತೀವಿ ಅಂತ. ಸೊ ಇದೇ ನಮ್ಮ ಅಜ್ಜಿ ಮನೆ, 2003ಯಲ್ಲಿ ಬಿಲ್ಡ್ ಆಗಿರೋದು. ಸೊ ಫೈನಲಿ ಮನೆಗೆ ಬಂದ್ವಿ. ನಮ್ಮ ಅಜ್ಜಿ ಜಾಗ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಅಮ್ಮಂಗೆ, ನನ್ನ ಮಗಳಿಗೆ ಕುತ್ಕೊಳ್ಳೋದಕ್ಕೆ. ಎಷ್ಟು ಚಂದ ಅಲ್ಲ, ಮನೆ ಮುಂದೆ ತೋಟ ಇದೆ, ಆ ನೀರು ಹೊಡೆಯೋದು ಅದೆಲ್ಲ ನೋಡೋಕ್ಕೆ ಸಖತ್ ಇಷ್ಟ. ಬಟ್ ನೈಟ್ ಟೈಮ್ ಚಳಿ ಶುರು ಆದಾಗ ತುಂಬ ಕಷ್ಟ ಆಗುತ್ತೆ, ಅಷ್ಟೂ ಚಳಿ ಆಗುತ್ತೆ. ಯಾಕಂದರೆ ಇದು ಇನ್ನೇನು ಕಾಡಿನಂಚಿಲಿರೋ ಗ್ರಾಮಗಳು. ಹಾಗಾಗಿ ಆನೆಗಳು ಇದೆಲ್ಲ ಇವ್ರಿಗೆ ಫ್ರೆಂಡ್ ಥರ ಬಂದು ಹಾಯ್ ಬಾಯ್ ಮಾಡ್ಬಿಟ್ಟು ಹೋಗ್ತವೆ. ಸೊ ಅಮ್ಮ ಮಗಳು ನೋಡಿ, ಕೋಇನ್ಸಿಡೆಂಟ್, ಇಬ್ಬರು ಒಂದೇ ಕಲರ್ ಸ್ಯಾರಿ ಹಾಕೊಬಿಟ್ಟಿದ್ದಾರೆ. ಸೊ ನಮ್ಮಮ್ಮ ಅಳಿಯ ಬಂದಿದ್ದಾರೆ ಅಂತ ಅವ್ರ ಅಮ್ಮನ ಮನೇಲಿ ಬೋಂಡ ಮಾಡ್ತಾ ಇದ್ದಾರೆ. ಹಾಗೆ ನಾನು ಟೀ ಮಾಡ್ತಾಯಿದ್ದೀನಿ. ಯಾರೆಷ್ಟೇ ಆದರೂ ಅಮ್ಮಂದ್ರ ಮನೆಗೆ ಹೋದರೆ ನನಗೆ ಹೆಂಗೆ ಫೀಲ್ ಇರುತ್ತೆ, ಹಾಗೆ ನಮ್ಮ ಅಮ್ಮಂಗೂ ಅದೇ ಥರ ಫೀಲ್ ಇರುತ್ತಲ್ಲ. ಸೊ ನಾನು ನಿನ್ನೆ ನನಗೆ ಎಷ್ಟು ಖುಷಿಯಾಗಿತ್ತು ನಮ್ಮ ಅಮ್ಮನ ಮನೆಗೆ ಬಂದಾಗ, ಇವತ್ತು ನಮ್ಮ ಅಮ್ಮಂಗೆ ಅದೇ ಖುಷಿಯಾಗಿದೆ. ಯಾಕಂದರೆ ಅವ್ರು ಅವ್ರ ಅಮ್ಮನ ಮನೆಗೆ ಹೋಗಿದ್ದಾರಲ್ಲ, ಅದಕ್ಕೆ. ಸೊ ಮಾತಾಡಿ ಎಲ್ಲರಿಗೂ ಬಾಯ್ ಹೇಳಿ ನಾವು ಹೊರಟು ಬಂದ್ವಿ.
ಬೇರೆ ಊರು ಇದು, ಚಿಂಚಳಿಗೆ ಹೋಗ್ಬೇಕು ನಾವು ಈಗ.
ಕಂದ, ಇದೇ ಸ್ಕೂಲ್ ಮಮ್ಮ, ಅಮ್ಮ ಬರ್ತಾ ಇದ್ದಿದ್ದು ಇಲ್ಲಿ. ಇದೇ ಸ್ಕೂಲ್, ಇಲ್ಲಿ ಇಲ್ಲಿ ಲೆಫ್ಟ್ ಲೆಫ್ಟ್ ಅದು. ಹಾಂ, ಇಲ್ಲಿಗೆ ಬರ್ತಾ ಇದ್ದೆ. ಈ ಸ್ಕೂಲು ಚಿನ್ನಿ, ಇದು ಹೈಸ್ಕೂಲು, ಇದು ಹೈಸ್ಕೂಲು. ಅಮ್ಮ ಓದಿದ್ದು ಹೈಸ್ಕೂಲ್ ಇದು ಇದೆ ಇಲ್ಲಿ. ಇದು ಹೈಸ್ಕೂಲು. ನಾನು ಓದಿದ ಸ್ಕೂಲ್ನ ನನ್ನ ಮಗಳು ತೋರ್ಸೋಕ್ಕೆ ಸಖತ್ ಖುಷಿ ಆಗ್ತಾಯಿತ್ತು. ಸೊ ನಾನು ಓದಿದ್ದು ಪ್ರೈಮರಿ ಮತ್ತು ಹೈಸ್ಕೂಲ್ ಎರಡನ್ನೂ ತೋರಿಸ್ಕೊಬಂದೆ, ಗೌರ್ನಮೆಂಟ್ ಸ್ಕೂಲ್ ಮನಗಳ್ಳಿ. ಸೊ ಅಲ್ಲೇ ನಾನು 10th ತನಕ ಓದಿದ್ದು. ಸದ್ಯಕ್ಕೆ ಇವ್ರುಗಳೇ ನಮ್ಮ ಅಪ್ಪನಿಗೆ ಮಕ್ಕಳುಗಳು, ಯಾಕೆಂದರೆ ನಾವೆಲ್ಲ ದೂರ ಇದ್ದೀವಿ. ಈಗ ಅವ್ರು ನಮ್ಮನ್ನು ಎಷ್ಟು ಆರೈಕೆ ಮಾಡಿದ್ರು ಅಷ್ಟೇ ಆರೈಕೆ ಈ ಹಸ್ಗಳು ಕರುಗಳನ್ನ ಮಾಡ್ತಾ ಇದ್ದಾರೆ. ಇಷ್ಟು ಕತ್ತಲೆ ಆಗುತ್ತೆ ಲಿಟ್ರಲಿ ಮನೆಗೆ ಹೋಗೋ ತನಕ ನಮ್ಮ ಅಪ್ಪ ಅಮ್ಮ. ಮೇಡಮ್ ಅವರು ಅವ್ರ ತಾತನ ಜೊತೆ ಹೊರಡ್ತಾ ಇದ್ದಾರೆ. ನಾನು ಅಮ್ಮ ಇವಾಗ ನಡ್ಕೊಂಡು ಹೋಗ್ಬೇಕು ಊರ ತನಕ, ಅರೌಂಡ್ 1 ಕಿಲೋಮೀಟರ್ ಆಗುತ್ತೆ. ವಾಕಾದಂಗೆ ಆಗುತ್ತೆ, ಹೋಗೋಣ ಅಂತ ಇಬ್ಬರು ವಾಕಲ್ಲಿ ಹೋಗ್ತೀವಿ. ಸೊ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯಿತು. ಬಾಯ್, ನಾಳೆ ಸಿಗ್ತೀನಿ. Thank you. Video ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ.